Punarvi, hi ಮಾಡು, ಹಾಯ್ ಮಾಡು. ಎಲ್ಲೋಗ್ತಾ ಇದೀಯಾ?
ಕಡಲೆಕಾಯಿ ಪರಿಷೆ ಎರಡನೇ ಸಲ.
ಎಷ್ಟನೇ ಸಲ? ಎರಡನೇ ಸಲ.
ಹೌದು.
ಮೊದಲನೇ ಸಲ?
ಮೊದಲನೇ ಸಲ ನಾನು ಏನು ಮಾತಾಡಲಿಲ್ಲ, ನಮ್ಮಮ್ಮ ಆಟಾಡ್ಸ್ಲೇ ಇಲ್ಲ.
ಹಾಂ. ಸೊ ಇವಾಗ ನೀ ಆಟ ಆಡಕ್ಕೆ ಹೋಗ್ತಾ ಇದೀಯಾ?
ಹೌದು, ನಮ್ಮಮ್ಮ ಏನಾದ್ರು ತಗೊಳಕ್ ಹೋಗ್ತಾ ಇದ್ದಾರೆ.
ಇಲ್ಲಪ್ಪ, ನಾನು ನೋ ಶಾಪಿಂಗ್.
ಆಟಾಡ್ತೀರಾ? ಡ್ರ್ಯಾಗನ್ ಆಟಾಡ್ತೀರಾ?
ನಿನಗೆ ಆಟ ಆಡ್ಸೋಕ್ಕಷ್ಟೇ ಬರ್ತಾರೆ, ನಾನು ಯಾವುದು ಆಡಲ್ಲ.
ಡ್ರ್ಯಾಗನ್ ಆಟಾಡ್ತೀರಾ? ನಾನು ಆಡ್ಲಾ ಡ್ರ್ಯಾಗನ್?
ನೀನಾ ಚಿಕ್ಕಿ ಆಡಿದ್ರೆ ಅವಳ ಜೊತೆ ಆಡು, ಇಲ್ಲಾಂದರೆ ಒಬ್ಳೇನಂತೂ ಬಿಡಲ್ಲ. ಚಿಕ್ಕ ಮಕ್ಕಳು ಆಡೋದು ನಾನು, ಇವಳು ಎಲ್ಲ ಫುಲ್ಲು ದೊಡ್ಡವ್ರು ಆಡೋದನ್ನ ಆಡ್ತೀನಿ ಅಂತ ಟ್ರೈ ಮಾಡ್ತೀನಿ.
ನಾನು ಡ್ರ್ಯಾಗನ್ ಆಡ್ತೀನಿ, ಜೈಂಟ್ ವೀಲ್ ಆಡ್ತೀನಿ.
ಭ್ರಮೆ.
ಬ್ರಹ್ಮೆ ಅಲ್ಲ, ಡ್ರ್ಯಾಗನ್ ರಿಯಲ್ ಆಗು, ಜೈಂಟ್ ವೀಲ್ ನಂಗೆ ಗೊತ್ತಿಲ್ಲ.
ಬಟ್ ವೆದರ್ ಅಂತೂ ಫುಲ್ ಮೋಡ ಇದೆ, ಗೊತ್ತಿಲ್ಲ ಮಳೆ ಬರುತ್ತಾ ಏನು ಅಂತ. ಫುಲ್ಲು ಮೋಡ ಇದೆ.
ಗಾಡಿ ಇಲ್ಲ. ಇದರಮ್ಮ ಇದೇ ತರ ಕವರು ಅವ್ರಿಗೆ ಗೊತ್ತಿಲ್ವಾ?
ಏ ಮಳೆ ಬರ್ತೈತೆ,
ಕಡಲೆಕಾಯಿ ಪರ್ಸಲ್ಲಿ
ಮಳೆ. Guys, what we are doing in kadlekayi parse?
Hello guys, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇದು ನಮ್ಮ Basavangudi kadlekayi parse two thousand twenty four. So ಈ ವರ್ಷದ ಕಡಲೆಕಾಯಿ ಪರಿಷೆ ಲಾಸ್ಟ್ ದಿನ ಅಂದರೆ ಇಪ್ಪತ್ತಾರನೇ ತಾರೀಕು ಹೋಗಿರೋಂಥದ್ದು ನಾವು. ಸಂಡೇ ಕೂಡ ವಿಸಿಟ್ ಮಾಡಿದ್ವಿ. ಸಿಕ್ಕಾಪಟ್ಟೆ ರಶ್ ಇತ್ತು, ನಾನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಮತ್ತು ಪುನರ್ವಿಗೂ ನಾನು ಆಟ ಆಡ್ಸೋಕ್ಕಾಗಿರ್ಲಿಲ್ಲ. ಹಾಗಾಗಿ ಸಣ್ ಅಂದರೆ ಇವತ್ತು ಹೋಗೋಣ ಅಂದರೆ ಟ್ಯೂಸ್ಡೇ ಹೋಗಿದ್ದು ನಾವು. ಸೊ ಟ್ಯೂಸ್ಡೇ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಸಂಡೇ ಬಂದ್ಬಿಟ್ವಿ. ನಿಜವಾಗ್ಲೂ ಗೈ, ಸಂಡೇ ಅಕ್ಕಪಕ್ಕ ಏನಿದೆ ಅಂತ ನೋಡೋಕ್ಕೂ ಆಗಲಿಲ್ಲ, ಸಿಕ್ಕಾಪಟ್ಟೆ ರಶ್ ಇತ್ತು. ನನ್ನ ಅಭಿಪ್ರಾಯದ ಪ್ರಕಾರ ಏನು ಅಂತಂದರೆ, ಸ್ಯಾಟರ್ಡೆ ಸಂಡೇಸ್ ಹೋಗೋದ್ಕಿಂತ ನಿಯರ್ ಬೈ ಯಾರು ಇರ್ತೀರಾ ಅವರು ಆದಷ್ಟು ಆಫ್ಟರ್ ಸ್ಯಾಟರ್ಡೆ ಸಂಡೇ ಆದಮೇಲೆ Monday, Tuesday, Wednesday may be ಇವತ್ತು ಇರುತ್ತೆ ಅಂತ ಹೇಳ್ತಾ ಇದ್ರು. ಸೊ ಈ ಡೇಸ್ಗಳಲ್ಲಿ ಹೋಗಿ ನಿಮಗೆ ಆವಾಗ ಆರಾಮಾಗಿ ಹೋಗಿ ಶಾಪಿಂಗ್ ಮಾಡ್ಬೋದು ಮತ್ತು ಎಂಜಾಯ್ ಕೂಡ ಮಾಡ್ಬೋದು. ಸೊ ಇದರಲ್ಲಿ ಪಿಂಕ್ ಕಲರ್ ಬೇಕು ಅಂತ Phunarvi ಕೇಳ್ತಾ ಇದ್ಲು, ಆದರೆ ಪಿಂಕ್ ಕಲರಲ್ಲಿ ಲೈಟ್ ವರ್ಕಿಂಗ್ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಅವರು ವೈಟ್ ತೊಗೊಂಡ್ರು. ಇವಳು ವೈಟು ಬೇಡ, ನನಗೆ ವೈಟ್ ಬೇಡ, ಪಿಂಕ್ ಬೇಕು ಅಂತ ಹೇಳಿದ್ಲು. ಸೊ ಹಾಗಾಗಿ ನಾವು ತಗೊಳ್ಳಿಲ್ಲ, ಬಂದ್ವಿ. ಕಡಲೆಕಾಯಿ ಪರಿಷೆ ಅಂತ ಅಂದರೆ ಆಲ್ಮೋಸ್ಟ್ ನಾವು ಕಡಲೆಕಾಯಿ ಪರಿಷೆನ ನೋಡ್ತಾ ಇರೋದು ಒಂದು ಅಂದರೆ ನಾವಿಲ್ಲಿ ಬೆಂಗಳೂರಿಗೆ ಬಂದು ಪುನರ್ವಿಗೆ ಏಯ್ಟ್ ಇಯರ್ಸ್ ಅಂತಂದರೆ ನಾವು Phunarvi ಟೂ ಇಯರ್ಸ್ ಇದ್ದಾಗ ಬಂದಿದ್ದು. ಆಲ್ಮೋಸ್ಟ್ ಸಿಕ್ಸ್ ಇಯರ್ಸ್ ಆಯಿತು, ಫೈವ್ ಟು ಸಿಕ್ಸ್ ಇಯರ್ಸ್ ಆಯಿತು ನಾವು ಬೆಂಗಳೂರಿಗೆ ಬಂದು. ಫೈವ್ ಟು ಸಿಕ್ಸ್ ಇಯರ್ಸಿಂದನೂ ಕಡಲೆಕಾಯಿ ಪರಿಷೆನ ಮಿಸ್ಸೇ ಮಾಡ್ತಾ ಇಲ್ಲ. ಆ್ಯಂಡ್ ನೀವು ನೋಡ್ಬೋದು, ಅದು ಕೃಷ್ಣನ್ ಟೆಂಪಲ್ಲು, ಒಂದು ಪರ್ವತ ಅಂದರೆ ಒಂದು ಕೃಷ್ಣನ ದೇವಸ್ಥಾನ ಅಂತ ಇದೆ. ನೀವು ಏನಾದರೂ ಇನ್ ಕೇಸ್ ವಿಸಿಟ್ ಮಾಡ್ಕೋಬೇಕು ಅಂತಂದರೆ ಈ ಒಂದು ಪ್ಲೇಸ್ನ ಕೂಡ ಆ್ಯಡ್ ಮಾಡ್ಕೊಳ್ಳಿ ನಿಮ್ಮ ಲಿಸ್ಟ್ಗೆ, ತುಂಬಾ ಚೆನ್ನಾಗಿದೆ ಕೃಷ್ಣನ ದೇವಸ್ಥಾನ. ಸೊ ನೋಡ್ತಾ ಇರೋಂಗೆ ಕಡಲೆಕಾಯಿನ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಬರುವಂಥ ಕಡಲೆಕಾಯಿ ತುಂಬಾನೇ ಟೇಸ್ಟ್ ಆಗಿರುತ್ತೆ. ಅಂದರೆ ಅಮ್ಮ ಹೇಳ್ತಾ ಇದ್ರು, ಫೋನಲ್ಲಿ ಹೇಳ್ತಾ ಇದ್ರು ಕಡಲೆಕಾಯಿ ತಗೊಬಂದೇನೆ ಅಂತ ಹೇಳಿದ್ರು. ಹ್ಞೂ ಅಮ್ಮ ತಗೊಬಂದೆ ಅಂತ ಹೇಳಿದ್ದಕ್ಕೆ, ಕಡಲೆ ಬಸವನಗುಡಿ ಕಡಲೆಕಾಯಿ ಪರ್ಸಲ್ಲಿರೋ ಕಡಲೆಕಾಯಿ ತುಂಬಾ ಟೇಸ್ಟ್ ಆಗಿರುತ್ತೆ, ಸ್ವೀಟ್ ಆಗಿರುತ್ತೆ, ಬಟ್ ನಮ್ಮ ಸೈಡಲ್ಲಿ ಅಷ್ಟೊಂದು ರುಚಿ ಇರಲ್ಲ ಕಣೆ ಅಂತ ಹೇಳ್ತಾ ಇದ್ರು. ಬಟ್ ಅದು ನಿಜ ಕೂಡ, ಕಡಲೆಕಾಯಿ ತುಂಬಾನೇ ಸ್ವೀಟ್ ಆಗಿರುತ್ತೆ. ಫಿಫ್ಟಿ ರುಪೀಸ್ ಒಂದು ಸೇರು ಏನೋ ಅಂತ ಹೇಳಿದ್ರು. ನಮ್ಮನೆ ಜಾಸ್ತಿ ಯಾರು ತಿನ್ನಲ್ಲ, ಹಾಗಾಗಿ ನಾವು ಒಂದು ಸೇರಷ್ಟೇ ತಗೊಂಡಿದ್ದು. ನಾನಂತೂ ಏನೂ ಶಾಪಿಂಗ್ ಮಾಡಲಿಲ್ಲ, ಯಾಕಂದ್ರೆ ಸಂಡೇನೆ ಏನ್ ಬೇಕೋ ಅದನ್ನ ಸ್ವಲ್ಪ ಮಾಡ್ಕೊಂಡು ಹೋಗಿದ್ವಿ, ಮತ್ತೆ ತಗೊಳ್ಳೋಂಥ ಐಟಮ್ಸ್ ಯಾವುದೂ ಇರಲಿಲ್ಲ. ಸೊ ನಿಮ್ಗಳಿಗೆ ತೋರಿಸ್ಬೇಕು ಅಂತ ಹೇಳಿ ನಾನು ವಿಡಿಯೋನ ಮಾಡ್ಕೊತಾ ಇದ್ದೀನಿ. ಏನಾದರೂ ನೀವು ನಿಯರ್ ಬೈ ಏನಾದರೂ ಇದ್ರೆ ಇವತ್ತು ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ಯಾಕಂದ್ರೆ ಇವತ್ತು ಪ್ರೈಸ್ ಆದಷ್ಟು ಕಡಿಮೆ ಕೊಡ್ತಾರೆ, ಯಾಕಂದ್ರೆ ಇವತ್ತು ಲಾಸ್ಟ್ ಆಗಿರೋದ್ರಿಂದ ಎತ್ಕೊಂಡು ಹೋಗ್ತಾರಲ್ವ, ಸೊ ಸೇಲಾಗಿ ಹೋಗ್ಬಿಡ್ಲಿ ಅಂತ ಒಂದು ಕಾರಣಕ್ಕೆ ಪ್ರೈಸ್ ಕೂಡ ನಿಮಗೆ ಕಡಿಮೆ ಸಿಗಬಹುದು. ಹೋಗಿ ಇಲ್ಲೆಲ್ಲ ತೋರಿಸ್ತಾ ಇದ್ದೀನಿ, ಇದೆಲ್ಲ ಜಸ್ಟ್ ಹಂಡ್ರೆಡ್ ರುಪೀಸ್ ಅಂದ್ರು ನಾವೇನು ತಗೊಳ್ಳಿಲ್ಲ, ಜಸ್ಟ್ ನಿಮಗೆ ವಿಡಿಯೋಸ್ನ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ಜಾತ್ರೆ ಅಂದ ತಕ್ಷಣ ನೆನಪಾಗೋದು ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್. ನನ್ನ ಚೈಲ್ಡ್ಹುಡ್ ಮೆಮೊರೀಸಲ್ಲಿ ಹೆಂಗೆ ಅಂತಂದ್ರೆ ಜಾತ್ರೆನ ಜಾತ್ರೆನ ನಾವು ಸಿಕ್ಕಾಪಟ್ಟೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಹೆಂಗೆ ಅಂದ್ರೆ ನಮ್ಮ ರಿಲೇಷನ್ಗಳು ಸ್ವಲ್ಪ ದುಡ್ಡನ್ನ ಕೊಡೋರು. ಸೊ ಆ ದುಡ್ಡನ್ನ ಇಟ್ಕೊಂಡು ಹೋಗಿ ಆ ಆಟ ಸಾಮಾನ ಪರ್ಚೇಸ್ ಮಾಡ್ತಾ ಇದ್ವಿ. ಅದೆಲ್ಲ ಅವ್ರು ಕೊಡ್ತಾ ಇದ್ದಿದ್ದು ಚಿಕ್ಕ ಅಮೌಂಟ್ಗೆನೆ ನಮ್ಗೆ ಅವಾಗ ಅಷ್ಟು ಆಟ ಸಾಮಾನು ಬರ್ತಾ ಇತ್ತು. ಇವಾಗ ನಾವು ಮಕ್ಳಿಗೆ ದೊಡ್ಡ ಅಮೌಂಟಲ್ಲಿ ಕೊಡಿಸ್ತೀವಿ ಅಂದ್ರೂ ಅವ್ರು ಕೇಳೋಷ್ಟು ಆಟ ಸಾಮಾನು ಸಿಗೋದಿಲ್ಲ. ಅಷ್ಟೊಂದು ಆ ನಮ್ಮ ಚೈಲ್ಡ್ಹುಡ್ ಡೇಸ್ಗೂ ನಮ್ಮ ಮಕ್ಳು ಚೈಲ್ಡ್ಹುಡ್ ಡೇಸ್ಗೂ ದುಡ್ಡಂತೂ ಡಬಲ್ ಅಲ್ಲ ತ್ರಿಬಲ್ ಫೋರ್ಬಲ್ ಆಗೋಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಜನರೇಷನ್ ಸಿಕ್ಕಾಪಟ್ಟೆ ಮುಂದುವರಿತಾ ಇದೆ. ಇನ್ನು ನನ್ನ ಮಗಳು ಮಗಳು ಕಾಲಕ್ಕೆ ಇನ್ನು ಹೆಂಗಿರುತ್ತೋ ಗೊತ್ತಿಲ್ಲ, ಇಮ್ಯಾಜಿನೇಷನ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಸೊ ಫೈನಲಿ Phunarvi ಆಟ ಆಡಕ್ ಹೋಗ್ಬೇಕು ಹೋಗ್ಬೇಕು ಅಂತ ಹೇಳ್ತಾ ಇದ್ದಲ್ಲ, ಸೊ ಆ ಪ್ಲೇಸಿಗೆ ಕರ್ಕೊ ಬಂದ್ವಿ. ಕಂಪ್ಯಾರಿಟಿವ್ಲಿ ರಶ್ ಕಡಿಮೆ ಇತ್ತು. ಅಂದ್ರೆ ನಾವು ಸ್ವಲ್ಪ ಹೊರಟಿದ್ದು ಐದು ಗಂಟೆಗೆ ಹೊರಟ್ವಿ, ಅಲ್ಲಿಗೆ ಹೋಗೋಷ್ಟಕ್ಕೊಂದು ಐದು ಮುಕ್ಕಾಲು ಆಗೋಗಿತ್ತು.
ಡೈರೆಕ್ಟ್ ನಾವು ಆ, ಇದಕ್ಕೆ ಆಟ ಆಡೋ ಪ್ಲೇಸ್ಗೆ ಅಂತಾನೆ ಬಂದ್ವಿ. ಇಲ್ಲ, ಇಲ್ಲಿ ನಾನು ಹೇಳ್ತಾ ಇರೋದು ಅದೇ ಕೂಡ, ಬಂದರೆ ನೀವು ಆ, ಕಡಲೆಕಾಯಿ ಪರಿಷೆ ಆದ ಎರಡು ದಿನ ಆದಮೇಲೆ ಬನ್ನಿ. ಸೊ ಅವಾಗ ನಿಮಗೆ ರಶ್ ಕಡಿಮೆ ಇರುತ್ತೆ, ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. Phunarvi ಡ್ರ್ಯಾಗನ್ ಆಡಿದ್ಲು. Phunarvi ಮತ್ತು ನನ್ನ ತಂಗಿ ಇಬ್ರು ಡ್ರ್ಯಾಗನ್ ಆಡಿದ್ರು. ಅದರಲ್ಲಿ ಡ್ರ್ಯಾಗನಲ್ಲಿ ಸಿಕ್ಕಾಬಟ್ಟೆ ನನ್ನ ತಂಗಿ ಕಿರ್ಚ್ಕೊಂತ ಇದ್ಲು. ಆ, Phunarvi ಫುಲ್ ಎಂಜಾಯ್ ಮಾಡ್ತಾ ಇದ್ಲು. Phunarviಗೆ ಏನು ಅಂತಂದ್ರೆ ಈ ಚಿಕ್ಕ ಮಕ್ಳು ಅಂದ್ರೆ ಅವಳ ಏಜ್ ಲೆವೆಲ್ನ ಅವಳು ಆಡಕ್ಕೆ ಇಷ್ಟನೇ ಪಡಲ್ಲ. ತುಂಬಾ ದೊಡ್ಡೋರು ಆಡೋ ಆಟನ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಾಳೆ. ಅದು ಯಾಕೆ ಅವಳು ಹಂಗೆ ಅಂತ ಗೊತ್ತಿಲ್ಲ. ಈ ವಿಚಾರದಲ್ಲಿ ಅಂತಲ್ಲ, ತುಂಬಾ ವಿಚಾರದಲ್ಲಿ ಹಂಗೇನೆ. ನಾವು ಇದು ಬೇಡ ಕಣೆ, ಇದು ನಿಂಗೆ ಆಗಲ್ಲ ಅಂದ್ರೆ ಇಲ್ಲ ನನ್ಗಾಗುತ್ತೆ, ನಾನು ಟ್ರೈ ಮಾಡ್ತೀನಿ ಅನ್ನೋದು ಅವಳ ಮೈಂಡ್ ಸೆಟ್ಟಲ್ಲಿದೆ. ಸೊ ಒಂದೊಂದ್ಸತಿ ಅದು ಪಾಸಿಟಿವ್ ಆಗು ಬರುತ್ತೆ, ಒಂದೊಂದ್ಸತಿ ಅದು ಆ, ಒಂಥರ ಕಂಬ್ಯಾಕ್ ಥರ ಆಗ್ಬಿಡುತ್ತೆ. ಅದಕ್ಕೆ ನಂಗೆ ಅದು ಇಷ್ಟ ಆಗಲ್ಲ. ಸೊ ಇದಾಗಿದೆ ಇದು ಕಂಪ್ಲೀಟ್ kadlekayiparse two thousand twenty four video. I hope ನೀವೆಲ್ಲರೂ ಈ ವಿಡಿಯೋನ ನೋಡಿ ಎಂಜಾಯ್ ಮಾಡಿ ಮಾಡ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಈ ವರ್ಷ ಹೋಗೋಕ್ಕಾಗಿಲ್ಲ ಅಂದರೆ ಮುಂದಿನ ವರ್ಷ ಮಿಸ್ ಮಾಡ್ಕೊಳ್ತೀರಾ ಕಡಲೆಕಾಯಿ ಪರಿಷೆಗೆ ಹೋಗಿ ಬನ್ನಿ ಅಂತ ಹೇಳಿ. Thank you, thank you for watching. Bye.